ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Kalki Purana ಮತ್ತು ಗರುಡ ಪುರಾಣಗಳಲ್ಲಿ ಕಲಿಯುಗದ ಅಂತ್ಯದ ಬಗ್ಗೆ ಆಘಾತಕಾರಿ ಭವಿಷ್ಯವಾಣಿಗಳನ್ನು ಹೇಳಲಾಗಿದೆ. ಈ ಭಯಾನಕ ಯುಗದ ಅಂತ್ಯವು ನಿಮ್ಮ ಹೃದಯವನ್ನು ಕಂಪಿಸುವಂತೆ ಮಾಡುತ್ತದೆ. ಇದು ಕೇವಲ ಕಲ್ಪನೆಯಲ್ಲ, ವಾಸ್ತವ. ಈ ಪವಿತ್ರ ಗ್ರಂಥಗಳಲ್ಲಿ ಬರೆದಿರುವ ವಿಷಯಗಳು ನಮಗೆ ಬರುವ ಸಮಯದ ಭೀಕರ ಸತ್ಯವನ್ನು ತಿಳಿಸುತ್ತವೆ. ಇಂದು ನಾವು ಇದರ ಬಗ್ಗೆ ವಿವರವಾಗಿ ತಿಳಿಯೋಣ. ಈ ಮಾಹಿತಿಯನ್ನು ಕೊನೆಯವರೆಗೂ ಕೇಳಿ. ಕಲಿಯುಗದ ಅಂತ್ಯದ ಕಥೆಯನ್ನು ತಿಳಿಯುವ ಮೊದಲು ಸೃಷ್ಟಿಯ ಈ ಚಕ್ರವನ್ನು ಅರ್ಥ ಮಾಡಿಕೊಳ್ಳಲು ಕೆಲವು ಪ್ರಮುಖ ಅಂಶಗಳನ್ನು ತಿಳಿಯೋಣ. ಮೊದಲು ಈ ಗ್ರಂಥಗಳಲ್ಲಿ ವಿವರಿಸಿದ ಕಥೆಯನ್ನು ತಿಳಿಯೋಣ. ನಂತರ ಕಲಿಯುಗದ ಕೊನೆಯಲ್ಲಿ ಸಂಭವಿಸುವ ಮನರಂಜಕ ಮತ್ತು ಭಯಾನಕ ದೃಶ್ಯಗಳನ್ನು ತಿಳಿಯೋಣ. ಆದ್ದರಿಂದ ನಮ್ಮೊಂದಿಗೆ ಇರಿ, ಏಕೆಂದರೆ ಈ ಪ್ರಯಾಣವು ಜ್ಞಾನವರ್ಧಕ ಮಾತ್ರವಲ್ಲದೆ ನಿಮ್ಮನ್ನು ಆಳವಾಗಿ ಯೋಚಿಸುವಂತೆ ಮಾಡುತ್ತದೆ. ಹಿಂದೂ ಶಾಸ್ತ್ರಗಳಲ್ಲಿ ಕಲಿಯುಗದ ಅವಧಿಯನ್ನು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷಗಳು ಎಂದು ಹೇಳಲಾಗಿದೆ. ಈ ವಿವರಣೆಯು ಭಾಗವತ ಪುರಾಣ, ವಿಷ್ಣು ಪುರಾಣ ಮತ್ತು ಭವಿಷ್ಯ ಪುರಾಣಗಳಲ್ಲಿ ಸಿಗುತ್ತದೆ. ಕಲಿಯುಗವು ಮಹಾಭಾರತ ಯುದ್ಧದ ನಂತರ Dvapara Yuga ದ ಕೊನೆಯಲ್ಲಿ ಪ್ರಾರಂಭವಾಯಿತು ಎಂದು ನಂಬಲಾಗಿದೆ. ಈ ಗ್ರಂಥಗಳಲ್ಲಿ ಕಲಿಯುಗದ ಲಕ್ಷಣಗಳು, ಮಾನವ ನಡವಳಿಕೆ ಮತ್ತು ಅದರ ಅಂತ್ಯದ ಸಂಕೇತಗಳನ್ನು ವಿವರಿಸಲಾಗಿದೆ. ಇದು ಈ ಯುಗದ ಸವಾಲುಗಳ ಬಗ್ಗೆ ನಮಗೆ ಎಚ್ಚರಿಕೆ ನೀಡುತ್ತದೆ. ಮಹಾಭಾರತ ಯುದ್ಧದ ಅಂತ್ಯದ ನಂತರ ಧರ್ಮರಾಜ ಹಸ್ತಿನಾಪುರದ ಸಿಂಹಾಸನವನ್ನು ಏರಿದರು. ಅವರ ಮನಸ್ಸಿನಲ್ಲಿ ಸೃಷ್ಟಿಯ ಭವಿಷ್ಯದ ಬಗ್ಗೆ ಅನೇಕ ಪ್ರಶ್ನೆಗಳು ಮತ್ತು ಚಿಂತೆಗಳು ಹುಟ್ಟಿಕೊಂಡವು. ದ್ವಾಪರ ಯುಗವು ಅಂತ್ಯಗೊಳ್ಳುತ್ತಿತ್ತು ಮತ್ತು ಕಲಿಯುಗದ ಆಗಮನದ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ಬರುವ ಯುಗದಲ್ಲಿ ಮಾನವ ಜೀವನ ಹೇಗಿರುತ್ತದೆ, ಧರ್ಮದ ಸ್ಥಿತಿ ಏನಾಗಿರುತ್ತದೆ ಮತ್ತು ಸತ್ಯದ ಗತಿ ಏನಾಗುತ್ತದೆ ಎಂಬ ಭಯ ಧರ್ಮರಾಜನನ್ನು ಕಾಡುತ್ತಿತ್ತು. ಈ ಚಿಂತೆಗೆ ಪರಿಹಾರ ಕಂಡುಕೊಳ್ಳಲು ಅವರು ತಮ್ಮ ನಾಲ್ಕು ಸಹೋದರರಾದ ಭೀಮ, ಅರ್ಜುನ, ನಕುಲ ಮತ್ತು ಸಹದೇವರೊಂದಿಗೆ ಭಗವಾನ್ ಶ್ರೀಕೃಷ್ಣನನ್ನು ಸಂಪರ್ಕಿಸಲು ನಿರ್ಧರಿಸಿದರು. ಯುಧಿಷ್ಠಿರನು ತನ್ನ ಸಹೋದರರನ್ನು ಕರೆದನು.
ಯಾವಾಗಲೂ ಯುದ್ಧಕ್ಕೆ ಸಿದ್ಧನಾಗಿರುತ್ತಿದ್ದ ಅರ್ಜುನನು, ಅಣ್ಣ, ನೀವು ಏಕೆ ಇಷ್ಟು ಚಿಂತೆಯಲ್ಲಿದ್ದೀರಿ? ಯಾವ ಶತ್ರುವಾದರೂ ಹಸ್ತಿನಾಪುರದ ಮೇಲೆ ಆಕ್ರಮಣ ಮಾಡುವ ದುಸ್ಸಾಹಸ ಮಾಡಿದ್ದಾನೆಯೇ? ಹಾಗಿದ್ದರೆ ಆಜ್ಞಾಪಿಸಿ, ನಾನು ಈಗಲೇ ಆತನನ್ನು ನಾಶ ಮಾಡುತ್ತೇನೆ ಎಂದು ಚಿಂತಾಮುಕ್ತ ಧ್ವನಿಯಲ್ಲಿ ಕೇಳಿದರು. ಯುಧಿಷ್ಠಿರನು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು, ಅರ್ಜುನ, ನಿನ್ನ ಪರಾಕ್ರಮದ ಬಗ್ಗೆ ನನಗೆ ಚೆನ್ನಾಗಿ ತಿಳಿದಿದೆ. ಈ ಭೂಮಿಯಲ್ಲಿ ಯಾವ ಶತ್ರುವೂ ಹಸ್ತಿನಾಪುರದ ಮೇಲೆ ಆಕ್ರಮಣ ಮಾಡುವ ಧೈರ್ಯ ಮಾಡುವುದಿಲ್ಲ. ನನ್ನ ಚಿಂತೆ ಯಾವುದೇ ಬಾಹ್ಯ ಶತ್ರುವಿನಿಂದಲ್ಲ, ಆದರೆ ಕಲಿಯುಗದ ಆಗಮನದಿಂದ. ಬರುವ ಸಮಯದಲ್ಲಿ ಮಾನವ ಸಮಾಜ ಯಾವ ದಿಕ್ಕಿನಲ್ಲಿ ಸಾಗುತ್ತದೆ, ಧರ್ಮ ಮತ್ತು ಸತ್ಯದ ಸ್ಥಿತಿ ಏನಾಗಿರುತ್ತದೆ ಎಂದು ನನಗೆ ಭಯ ಕಾಡುತ್ತಿದೆ ಎಂದರು. ತಮ್ಮ ಹಿರಿಯಣ್ಣನ ಪ್ರತಿಯೊಂದು ಚಿಂತೆಯಲ್ಲಿ ಪಾಲುದಾರನಾಗಿದ್ದ ಭೀಮ, ಅಣ್ಣ, ನಿಮ್ಮ ಚಿಂತೆ ನಮ್ಮ ಮನಸ್ಸಿನಲ್ಲಿಯೂ ಭಯ ಮತ್ತು ಅನಿಶ್ಚಿತತೆಯನ್ನು ಉಂಟುಮಾಡುತ್ತಿದೆ. ದಯವಿಟ್ಟು ನಮಗೆ ಯಾವ ಸಂಕಷ್ಟ ನಮ್ಮ ಮುಂದಿದೆ ಎಂದು ತಿಳಿಸಿ ಎಂದರು. ಯುಧಿಷ್ಠಿರ ಗಂಭೀರ ಸ್ವರದಲ್ಲಿ ಉತ್ತರಿಸಿದರು, ಭೀಮ, ನೀನು ಸರಿಯಾಗಿ ಹೇಳಿದೆ. ಒಂದು ಭೀಕರ ಸಂಕಷ್ಟ ಬರಲಿದೆ. ನಾನು ಕಲಿಯುಗದ ಪರಿಣಾಮಗಳ ಬಗ್ಗೆ ಯೋಚಿಸಿ ಚಿಂತಿತನಾಗಿದ್ದೇನೆ. ಆದ್ದರಿಂದ ನಾವು ದ್ವಾರಕಾಧೀಶ ಶ್ರೀಕೃಷ್ಣನ ಬಳಿ ಹೋಗಬೇಕು ಎಂದು ನಿರ್ಧರಿಸಿದ್ದೇನೆ. ಅವರು ಮಾತ್ರ ನಮ್ಮನ್ನು ಈ ಚಿಂತೆಯಿಂದ ಮುಕ್ತಿಗೊಳಿಸಬಹುದು ಎಂದರು. ಎಲ್ಲ ಪಾಂಡವರು ಧರ್ಮರಾಜನ ಮಾತಿಗೆ ಒಪ್ಪಿದರು. ಅರ್ಜುನನು, ನೀವು ಸತ್ಯ ಹೇಳುತ್ತಿದ್ದೀರಿ ಅಣ್ಣ. ಶ್ರೀಕೃಷ್ಣನೇ ಈ ಸಮಯದಲ್ಲಿ ಅತ್ಯಂತ ಜ್ಞಾನಿ ಮತ್ತು ಭವಿಷ್ಯವನ್ನು ನೋಡುವವರು. ನಾವು ಅವರ ಬಳಿ ಹೋಗಬೇಕು ಎಂದರು. ಭೀಮನು ಸಹ ಉತ್ಸಾಹದಿಂದ, ಧರ್ಮರಾಜ, ನಾನು ನಿಮ್ಮೊಂದಿಗೆ ಇದ್ದೇನೆ. ನಾವೆಲ್ಲರೂ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನೊಂದಿಗೆ ಸಮಾಲೋಚಿಸುತ್ತೇವೆ ಎಂದರು. ಈ ರೀತಿಯಾಗಿ ಎಲ್ಲ ಪಾಂಡವರು ದ್ವಾರಕೆಯ ಕಡೆಗೆ ಹೊರಟರು. ದ್ವಾರಕೆಯ ಪವಿತ್ರ ನಗರಕ್ಕೆ ತಲುಪಿ ಪಾಂಡವರನ್ನು ಭಗವಾನ್ ಶ್ರೀಕೃಷ್ಣ ಆತ್ಮೀಯವಾಗಿ ಸ್ವಾಗತಿಸಿದರು. ಧರ್ಮರಾಜ ಅವರ ಚರಣಗಳಿಗೆ ನಮಸ್ಕರಿಸಿ, ಕೇಶವ, ನಿಮಗೆ ಮತ್ತೆ ನಮಸ್ಕಾರಗಳು. ನೀವು ಸರ್ವಾಂತರ್ಯಾಮಿ. ದ್ವಾಪರ ಯುಗವು ಈಗ ಮುಗಿಯುತ್ತಿದೆ ಮತ್ತು ಕಲಿಯುಗದ ಲಕ್ಷಣಗಳು ಕಾಣಿಸುತ್ತಿವೆ.
ಕಲಿಯುಗದಲ್ಲಿ ಮಾನವನ ಸ್ವಭಾವ ಮತ್ತು ಆಚರಣೆ ಹೇಗಿರುತ್ತದೆ? ಆತನು ಯಾವ ಕರ್ಮಗಳಲ್ಲಿ ತೊಡಗುತ್ತಾನೆ ಮತ್ತು ಮೋಕ್ಷ ಪ್ರಾಪ್ತಿಗಾಗಿ ಏನು ಮಾಡಬೇಕು ಎಂದು ನಾನು ತಿಳಿಯಲು ಬಯಸುತ್ತೇನೆ ಎಂದರು. ಶ್ರೀಕೃಷ್ಣ ನಗುತ್ತಾ, ಧರ್ಮರಾಜ, ನಿಮ್ಮ ಕುತೂಹಲ ಸರಿಯಾಗಿದೆ. ಕಲಿಯುಗದ ಪರಿಣಾಮಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಆದರೆ ನಾನು ನಿಮಗೆ ನೇರವಾಗಿ ಉತ್ತರಿಸಲು ಸಾಧ್ಯವಿಲ್ಲ. ಇದಕ್ಕಾಗಿ ನೀವು ಮತ್ತು ನಿಮ್ಮ ಸಹೋದರರು ಕೆಲವು ವಿಶೇಷ ಅನುಭವಗಳನ್ನು ಪಡೆಯಬೇಕು ಎಂದರು. ಧರ್ಮರಾಜ ಕುತೂಹಲದಿಂದ, ಮಾಧವ, ನೀವು ಹೇಳುವಂತಹ ಪರೀಕ್ಷೆಗಾಗಿ ನಾವು ಏನು ಮಾಡಬೇಕು ಎಂದು ಕೇಳಿದರು. ಶ್ರೀಕೃಷ್ಣ, ಮಹಾರಾಜ, ನೀವು ಮತ್ತು ನಿಮ್ಮ ನಾಲ್ಕು ಸಹೋದರರು ವಿವಿಧ ದಿಕ್ಕುಗಳಲ್ಲಿರುವ ದಟ್ಟವಾದ ಮತ್ತು ರಹಸ್ಯಮಯ ಕಾಡುಗಳಿಗೆ ಹೋಗಬೇಕು. ಅಲ್ಲಿ ನಿಮಗೆ ಕೆಲವು ವಿಚಿತ್ರ ಮತ್ತು ಅದ್ಭುತ ದೃಶ್ಯಗಳು ಕಾಣಿಸುತ್ತವೆ. ಆ ಅನುಭವಗಳನ್ನು ನನ್ನ ಬಳಿ ಹಿಂದಿರುಗಿ ಹಂಚಿಕೊಳ್ಳಿ. ಆಗ ನಾನು ನಿಮಗೆ ಕಲಿಯುಗದ ಪರಿಣಾಮಗಳ ಬಗ್ಗೆ ವಿವರವಾಗಿ ತಿಳಿಸುತ್ತೇನೆ ಎಂದರು. ಯುಧಿಷ್ಠಿರನು, ನಿಮ್ಮ ಆಜ್ಞೆಯಂತೆ ಕೇಶವ, ನೀವು ಸೂಚಿಸುವ ಸ್ಥಳಕ್ಕೆ ನಾವು ಹೋಗಲು ಸಿದ್ಧರಾಗಿದ್ದೇವೆ ಎಂದರು. ಶ್ರೀಕೃಷ್ಣ, ನೀವು ಮತ್ತು ನಿಮ್ಮ ಸಹೋದರರು ಬೇರೆ ಬೇರೆ ದಿಕ್ಕುಗಳಿಗೆ ಹೋಗಿ ಅಲ್ಲಿ ಭಯಾನಕ ಅರಣ್ಯಗಳಿವೆ. ಅಲ್ಲಿ ಯಾವುದೇ ಅಸಾಮಾನ್ಯ ಘಟನೆ ಕಂಡುಬಂದರೆ ಅದನ್ನು ನನ್ನ ಬಳಿ ಹಿಂದಿರುಗಿ ತಿಳಿಸಿ. ನಾನು ನಿಮಗೆ ಕಲಿಯುಗದ ರಹಸ್ಯವನ್ನು ವಿವರಿಸುತ್ತೇನೆ ಎಂದರು. ಶ್ರೀಕೃಷ್ಣನ ಆಜ್ಞೆಯನ್ನು ಪಾಲಿಸುತ್ತಾ ಪಾಂಡವರು ತಮ್ಮ ರಥಗಳಿಂದ ಇಳಿದು ಕಾಡಿನತ್ತ ಕಾಲ್ನಡಿಗೆಯಲ್ಲಿ ಹೊರಟರು. ಕಾಡಿನ ವಾತಾವರಣವು ಶಾಂತವಾಗಿತ್ತು, ಆದರೆ ರಹಸ್ಯಮಯವಾಗಿತ್ತು. ಪಾಂಡವರು ಸಾಧ್ಯವಾದಷ್ಟು ಹೆಚ್ಚು ಅನುಭವಗಳನ್ನು ಪಡೆಯಲು ಬೇರೆ ಬೇರೆ ದಿಕ್ಕುಗಳಲ್ಲಿ ಹೋದರು. ಯುಧಿಷ್ಠಿರನ ಅನುಭವ. ಯುಧಿಷ್ಠಿರನು ದಟ್ಟವಾದ ಕಾಡಿನಲ್ಲಿ ಒಂದು ವಿಚಿತ್ರ ದೃಶ್ಯವನ್ನು ನೋಡಿದರು. ಅವರು ಎರಡು ಸೊಂಡಿಲುಗಳಿರುವ ಒಂದು ಬೃಹತ್ ಆನೆಯನ್ನು ನೋಡಿದರು. ಈ ಆನೆಯು ತನ್ನ ಎರಡು ಸೊಂಡಿಲುಗಳಿಂದ ಕಾಡಿನ ಮರಗಳನ್ನು ಕಿತ್ತು ಹಾಕುತ್ತಿತ್ತು. ಅದರ ಶಕ್ತಿ ಅಪಾರವಾಗಿತ್ತು. ಧರ್ಮರಾಜ ಆಶ್ಚರ್ಯಚಕಿತನಾಗಿ ಈ ದೃಶ್ಯವು ಏನನ್ನು ಸೂಚಿಸುತ್ತದೆ ಎಂದು ಯೋಚಿಸತೊಡಗಿದರು. ಅರ್ಜುನನು ಶಾಂತ ಮತ್ತು ಸುಂದರವಾದ ಕಾಡಿಗೆ ತಲುಪಿದರು. ಅಲ್ಲಿ ಪಕ್ಷಿಗಳ ಮಧುರವಾದ ಚಿಲಿಪಿಲಿ ಗೀತೆಗಳು ಕೇಳಿಬರುತ್ತಿದ್ದವು. ಅಲ್ಲಿ ಅವರು ಒಂದು ದೊಡ್ಡ ಪಕ್ಷಿಯನ್ನು ನೋಡಿದರು. ಅದರ ರೆಕ್ಕೆಗಳ ಮೇಲೆ ವೇದಗಳ ಮಂತ್ರಗಳು ಬರೆಯಲ್ಪಟ್ಟಿದ್ದವು. ಆದರೆ ಈ ಪಕ್ಷಿಯು ಸತ್ತ ಪ್ರಾಣಿಗಳ ಮಾಂಸವನ್ನು ತಿನ್ನುತ್ತಿತ್ತು.
ಅರ್ಜುನ ಇದೇನು, ಒಂದು ಕಡೆ ವೇದಗಳ ಜ್ಞಾನ, ಇನ್ನೊಂದು ಕಡೆ ಮಾಂಸಾಹಾರ ಎಂದು ಯೋಚಿಸಿದರು. ಭೀಮನು ಹಸಿರು ಹುಲ್ಲುಗಾವಲಿಗೆ ತಲುಪಿದರು. ಅಲ್ಲಿ ಹಸುಗಳು ಮೇಯುತ್ತಿದ್ದವು. ಅಲ್ಲಿ ಅವರು ಒಂದು ಹಸು ಕರುವಿಗೆ ಜನ್ಮ ನೀಡುವುದನ್ನು ನೋಡಿದರು ಮತ್ತು ಅದನ್ನು ಅತಿಯಾಗಿ ನೆಕ್ಕತೊಡಗಿತು. ಕರು ರಕ್ತಸಿಕ್ತವಾಯಿತು. ಭೀಮನು ತನ್ನದೇ ಮಗುವನ್ನು ಗಾಯಗೊಳಿಸುವ ಇಂತಹ ಮಮತೆ ಹೇಗಿದೆ ಎಂದು ಯೋಚಿಸಿದರು. ಸಹದೇವ ಶಾಂತವಾದ ಜಲಾಶಯದ ಬಳಿಗೆ ತಲುಪಿದರು. ಅಲ್ಲಿ ಏಳು ಬಾವಿಗಳಿದ್ದವು. ಆರು ಬಾವಿಗಳಲ್ಲಿ ನೀರು ತುಂಬಿತ್ತು. ಆದರೆ ಮಧ್ಯದ ಅತ್ಯಂತ ಆಳವಾದ ಬಾವಿ ಸಂಪೂರ್ಣವಾಗಿ ಒಣಗಿತ್ತು. ಸಹದೇವ ಈ ದೃಶ್ಯವನ್ನು ನೋಡಿ ಇದು ಏನನ್ನು ಸೂಚಿಸುತ್ತದೆ ಎಂದು ಯೋಚಿಸಿದರು. ನಕುಲ ಒಂದು ಪರ್ವತ ಪ್ರದೇಶಕ್ಕೆ ತಲುಪಿದರು. ಅಲ್ಲಿ ಎತ್ತರದ ಪರ್ವತಗಳ ಮೇಲೆ ಹಸಿರು ಮರಗಳಿದ್ದವು. ಅವರು ಒಂದು ದೊಡ್ಡ ಶಿಲೆಯು ಪರ್ವತದಿಂದ ಉರುಳುತ್ತಿರುವುದನ್ನು ನೋಡಿದರು. ಅದು ತನ್ನ ಹಾದಿಯಲ್ಲಿ ದೊಡ್ಡ ದೊಡ್ಡ ಮರಗಳನ್ನು ಕಿತ್ತು ಹಾಕುತ್ತಿತ್ತು. ಆದರೆ ಒಂದು ಸಣ್ಣ ಗಿಡದ ಬಳಿ ತಲುಪಿದಾಗ ಆ ಶಿಲೆ ನಿಂತುಹೋಯಿತು. ನಕುಲನು ಈ ದೃಶ್ಯದಿಂದ ಸ್ತಬ್ಧನಾದರು. ಸಂಜೆ ಆಗುತ್ತಿದ್ದಂತೆ ಪಾಂಡವರು ಕಾಡಿನಿಂದ ಹಿಂದಿರುಗಿ ಶ್ರೀಕೃಷ್ಣನ ಬಳಿ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲು ತಲುಪಿದರು. ಧರ್ಮರಾಜನ ಅನುಭವ. ಪ್ರಭು, ನಾನು ಎರಡು ಸೊಂಡಿಲುಗಳಿರುವ ಒಂದು ಆನೆಯನ್ನು ನೋಡಿದೆ ಎಂದರು. ಶ್ರೀಕೃಷ್ಣ ನಗುತ್ತಾ, ಧರ್ಮರಾಜ, ಈ ದೃಶ್ಯವು ಕಲಿಯುಗದಲ್ಲಿ ಆಡಳಿತಗಾರರು ಎರಡೂ ಕಡೆಯಿಂದ ಜನರನ್ನು ಶೋಷಿಸುತ್ತಾರೆ ಎಂಬುದನ್ನು ತೋರಿಸುತ್ತದೆ. ಅವರು ಪ್ರಜೆಗಳಿಂದ ಸೇವೆ ಮತ್ತು ಭಕ್ತಿಯನ್ನು ಬಯಸುತ್ತಾರೆ, ಆದರೆ ತಮ್ಮ ಸ್ವಾರ್ಥಕ್ಕಾಗಿ ಅವರನ್ನು ಶೋಷಿಸುತ್ತಾರೆ. ಹೊರನೋಟಕ್ಕೆ ಅವರು ಧಾರ್ಮಿಕರಾಗಿ ಕಾಣುತ್ತಾರೆ, ಆದರೆ ಒಳಗಿನಿಂದ ಸ್ವಾರ್ಥಿಗಳು ಎಂದರು. ಅರ್ಜುನನು, ಪ್ರಭು, ನಾನು ಒಂದು ಪಕ್ಷಿಯನ್ನು ನೋಡಿದೆ. ಅದರ ರೆಕ್ಕೆಗಳ ಮೇಲೆ ವೇದಗಳ ಮಂತ್ರಗಳಿದ್ದವು, ಆದರೆ ಅದು ಮಾಂಸವನ್ನು ತಿನ್ನುತ್ತಿತ್ತು ಎಂದರು. ಶ್ರೀಕೃಷ್ಣ, ಅರ್ಜುನ, ಕಲಿಯುಗದಲ್ಲಿ ವಿದ್ವಾಂಸರು ಮತ್ತು ಪಂಡಿತರು ಜ್ಞಾನವನ್ನು ಹೊಂದಿರುತ್ತಾರೆ, ಆದರೆ ಅವರ ಹೃದಯ ಶುದ್ಧವಾಗಿರುವುದಿಲ್ಲ. ಅವರು ಧರ್ಮ ಮತ್ತು ವೇದಗಳನ್ನು ಕೇವಲ ಹಣ ಸಂಪಾದಿಸಲು ಬಳಸುತ್ತಾರೆ ಎಂದರು.
ಭೀಮ, ಪ್ರಭು, ನಾನು ಒಂದು ಹಸು ತನ್ನ ಕರುವಿಗೆ ಗಾಯವಾಗುವಷ್ಟು ನೆಕ್ಕುವುದನ್ನು ನೋಡಿದೆ. ಅದಕ್ಕೆ ಶ್ರೀಕೃಷ್ಣ ಉತ್ತರಿಸಿದರು, ಭೀಮ, ಕಲಿಯುಗದಲ್ಲಿ ತಂದೆ ತಾಯಿಗಳ ಅತಿಯಾದ ಪ್ರೀತಿಯು ಮಕ್ಕಳು ಸ್ವಾವಲಂಬಿಗಳಾಗುವುದನ್ನು ತಡೆಯುತ್ತದೆ. ಅವರ ಮಮತೆ ಮಕ್ಕಳಿಗಾಗಿ ಅಡ್ಡಿಯಾಗುತ್ತದೆ ಎಂದರು. ಸಹದೇವ, ಪ್ರಭು, ನಾನು ಏಳು ಬಾವಿಗಳಲ್ಲಿ ಮಧ್ಯದ ಅತ್ಯಂತ ಆಳವಾದ ಬಾವಿ ಒಣಗಿರುವುದನ್ನು ನೋಡಿದೆ ಎಂದರು. ಶ್ರೀಕೃಷ್ಣ, ಸಹದೇವ, ಕಲಿಯುಗದಲ್ಲಿ ಜನರು ಹೊರನೋಟಕ್ಕೆ ಶ್ರೀಮಂತರಾಗಿರುತ್ತಾರೆ, ಆದರೆ ತಮ್ಮ ನೆರೆಹೊರೆಯವರ ಹಸಿವು ಬಾಯಾರಿಕೆಯ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಸ್ವಾರ್ಥವು ಈ ಯುಗದ ಗುರುತಾಗಿರುತ್ತದೆ ಎಂದರು. ನಕುಲ, ಪ್ರಭು, ಒಂದು ಬೃಹತ್ ಶಿಲೆಯು ದೊಡ್ಡ ದೊಡ್ಡ ಮರಗಳನ್ನು ಕಿತ್ತು ಹಾಕುತ್ತಿತ್ತು, ಆದರೆ ಒಂದು ಸಣ್ಣ ಗಿಡ ಅದನ್ನು ತಡೆಯಿತು ಎಂದರು. ಅದಕ್ಕೆ ಶ್ರೀಕೃಷ್ಣ, ನಕುಲ, ಕಲಿಯುಗದಲ್ಲಿ ಹಣ ಮತ್ತು ಅಧಿಕಾರವು ಮನುಷ್ಯನ ಪತನವನ್ನು ತಡೆಯಲು ಸಾಧ್ಯವಿಲ್ಲ. ಆದರೆ ಭಗವಂತನ ನಾಮ ಮತ್ತು ಸತ್ಯವಾದ ಭಕ್ತಿಯು ಒಂದು ಸಣ್ಣ ಗಿಡದಂತೆ ಅವರನ್ನು ರಕ್ಷಿಸುತ್ತದೆ ಎಂದರು. ಗರುಡ ಪುರಾಣದಲ್ಲಿ ಗರುಡನು ಭಗವಾನ್ ವಿಷ್ಣುವಿಗೆ ಪ್ರಶ್ನಿಸಿದರು, ಪ್ರಭು, Satya Yuga, ತ್ರೇತಾಯುಗ, Dvapara Yuga ಮತ್ತು ಕಲಿಯುಗ ಈ ನಾಲ್ಕು ಯುಗಗಳಲ್ಲಿ ಕಲಿಯುಗವನ್ನು ಏಕೆ ಅತ್ಯಂತ ಭಯಾನಕವೆಂದು ಪರಿಗಣಿಸಲಾಗುತ್ತದೆ? ಅದರ ಅಂತ್ಯದ ಸಂಕೇತಗಳೇನು ಮತ್ತು ಈ ಯುಗ ಹೇಗೆ ಕೊನೆಗೊಳ್ಳುತ್ತದೆ? ಭಗವಾನ್ ವಿಷ್ಣು ಉತ್ತರಿಸಿದರು, ಗರುಡ, ಕಲಿಯುಗದಲ್ಲಿ ಅಧರ್ಮ, ಸ್ವಾರ್ಥ ಮತ್ತು ಪಾಪಗಳ ಪ್ರಾಬಲ್ಯವಿರುತ್ತದೆ. ಅದರ ಅಂತ್ಯದ ಸಮಯದಲ್ಲಿ ಕೆಲವು ವಿಶೇಷ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ. ಅದು ಸೃಷ್ಟಿಯ ವಿನಾಶವನ್ನು ಸೂಚಿಸುತ್ತದೆ. ಈ ಐದು ಪ್ರಮುಖ ಸಂಕೇತಗಳನ್ನು ಒಂದೊಂದಾಗಿ ವಿವರವಾಗಿ ತಿಳಿಯೋಣ. ಮಾನವನ ಆಯಸ್ಸಿನ ಇಳಿಕೆ. ಕಲಿಯುಗದ ಅಂತ್ಯದಲ್ಲಿ ಮಾನವ ಜೀವನದ ಆಯಸ್ಸು ಬಹಳ ಕಡಿಮೆಯಾಗಿ ಕೇವಲ ಇಪ್ಪತ್ತು ವರ್ಷಗಳಿಗೆ ಇಳಿಯುತ್ತದೆ. ಜನರು ಹನ್ನೆರಡು ವರ್ಷಗಳ ವಯಸ್ಸಿನಲ್ಲಿಯೇ ವೃದ್ಧಾಪ್ಯದ ಲಕ್ಷಣಗಳನ್ನು ತೋರಿಸಲು ಪ್ರಾರಂಭಿಸುತ್ತಾರೆ. ಅವರ ಕೂದಲು ಬೆಳ್ಳಗಾಗುತ್ತವೆ, ಮುಖದ ಮೇಲೆ ಸುಕ್ಕುಗಳು ಬೀಳುತ್ತವೆ ಮತ್ತು ದೇಹವು ದುರ್ಬಲವಾಗಿ ರೋಗಗ್ರಸ್ತವಾಗುತ್ತದೆ. ಈ ದೈಹಿಕ ಅವನತಿಯು ಮಾನವನ ಜೀವನ ಶೈಲಿ ಮತ್ತು ನೈತಿಕತೆಯ ಅವನತಿಯ ಪರಿಣಾಮವಾಗಿರುತ್ತದೆ. ಜನರು ಅನಾರೋಗ್ಯಕರ ಆಹಾರ, ಅನಿಯಮಿತ ದಿನಚರಿ ಮತ್ತು ಒತ್ತಡದ ಜೀವನವನ್ನು ನಡೆಸುವುದರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ದುರ್ಬಲರಾಗುತ್ತಾರೆ. ಜನರು ತಮ್ಮ ಭೌತಿಕ ಅಗತ್ಯಗಳನ್ನು ಪೂರೈಸುವುದರಲ್ಲಿ ನಿರತರಾಗಿರುತ್ತಾರೆ. ಇದರಿಂದಾಗಿ ಕುಟುಂಬ ಮತ್ತು ಸಂಬಂಧಗಳ ಬಗ್ಗೆ ನಿರಾಸಕ್ತಿ ಹೊಂದುತ್ತಾರೆ. ಈ ಸಂಕೇತವು ಕಲಿಯುಗದ ಆ ಹಂತವನ್ನು ಸೂಚಿಸುತ್ತದೆ, ಅಲ್ಲಿ ಮಾನವನ ದೈಹಿಕ ಮತ್ತು ಮಾನಸಿಕ ಶಕ್ತಿಯ ಸಂಪೂರ್ಣ ಅವನತಿ ಸಂಭವಿಸುತ್ತದೆ. ಸಮಾಜದಲ್ಲಿ ಅಸ್ತವ್ಯಸ್ತತೆ, ಅಶಾಂತಿ ಮತ್ತು ಅರಾಜಕತೆ ಪ್ರಬಲವಾಗುತ್ತದೆ. ಜನರು ಪರಸ್ಪರ ಪ್ರೀತಿ ಮತ್ತು ವಿಶ್ವಾಸವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಸ್ವಾರ್ಥವೇ ಜೀವನದ ಆಧಾರವಾಗುತ್ತದೆ. ಈ ಸ್ಥಿತಿಯು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಮತೋಲಿತ ಜೀವನ ಶೈಲಿ ಮತ್ತು ನೈತಿಕತೆಯ ಆಚರಣೆ ಅಗತ್ಯ ಎಂದು ನಮಗೆ ಎಚ್ಚರಿಕೆ ನೀಡುತ್ತದೆ. ಪತಿವ್ರತ ಸ್ತ್ರೀಯರ ಲೋಪ. ಒಬ್ಬ ಸ್ತ್ರೀ ಹಲವು ಪುರುಷರೊಂದಿಗೆ ಸಂಬಂಧವನ್ನು ಸ್ಥಾಪಿಸುತ್ತಾರೆ. ಇದು ಸಾಮಾಜಿಕ ಮತ್ತು ನೈತಿಕ ಅವನತಿಯ ಸ್ಪಷ್ಟ ಸಂಕೇತವಾಗಿರುತ್ತದೆ. ಇದರಿಂದಾಗಿ ದೈಹಿಕ ಮತ್ತು ಆಧ್ಯಾತ್ಮಿಕ ಶುದ್ಧತೆ ನಾಶವಾಗುತ್ತದೆ. ಆಹಾರದಲ್ಲಿ ಮಾಂಸಾಹಾರದ ಪ್ರಾಬಲ್ಯವಿರುತ್ತದೆ ಮತ್ತು ಸಾತ್ವಿಕ ಆಹಾರಗಳಾದ ಹಣ್ಣುಗಳು, ತರಕಾರಿಗಳು ಮತ್ತು ಧಾನ್ಯಗಳು ಅಪರೂಪವಾಗುತ್ತವೆ. ಜನರು ಹೊಳಪು, ಆಡಂಬರದ ವಸ್ತ್ರಗಳನ್ನು ಧರಿಸುತ್ತಾರೆ. ಇದು ಅವರ ಭೌತಿಕತೆ ಮತ್ತು ಆಧ್ಯಾತ್ಮಿಕತೆಯಿಂದ ದೂರವನ್ನು ತೋರಿಸುತ್ತದೆ. ಸಮಾಜದಲ್ಲಿ ಸ್ವಾರ್ಥ, ದುರಾಸೆ ಮತ್ತು ಮೋಸವು ಪ್ರಬಲವಾಗುತ್ತದೆ. ಸಂಬಂಧಗಳಲ್ಲಿ ವಿಶ್ವಾಸ ಕಡಿಮೆಯಾಗುತ್ತದೆ ಮತ್ತು ಜನರು ತಮ್ಮದೇ ಸುಖಭೋಗಗಳಿಗಾಗಿ ಮಾತ್ರ ಬದುಕುತ್ತಾರೆ. ಈ ಸಂಕೇತವು ಸಮಾಜದಲ್ಲಿ ನೈತಿಕತೆಯ ಅವನತಿ ಮತ್ತು ಸಂಬಂಧಗಳ ವಿಘಟನೆಯ ಸ್ಥಿತಿಯನ್ನು ಸೂಚಿಸುತ್ತದೆ. ಜನರು ಧರ್ಮ ಮತ್ತು ಕರ್ತವ್ಯಗಳಿಂದ ವಿಮುಖರಾಗಿ ಕೇವಲ ಲೌಕಿಕ ಸುಖಗಳನ್ನು ಹುಡುಕುತ್ತಾರೆ. ಈ ಸ್ಥಿತಿಯು ಸಾಮಾಜಿಕ ಅವಿಶ್ವಾಸ, ಅಶಾಂತಿ ಮತ್ತು ಅನೈತಿಕತೆಯನ್ನು ಉತ್ತೇಜಿಸುತ್ತದೆ.
ಗರುಡ ಪುರಾಣವು ಧರ್ಮ ಮತ್ತು ನೈತಿಕತೆಯ ಆಚರಣೆಯೇ ಸಮಾಜವನ್ನು ಸ್ಥಿರ ಮತ್ತು ಸಾಮರಸ್ಯದಿಂದ ಇಡುತ್ತದೆ ಎಂದು ಕಲಿಸುತ್ತದೆ. ವೃಕ್ಷಗಳ ಫಲಹೀನತೆ. ಕಲಿಯುಗದ ಅಂತ್ಯದಲ್ಲಿ ಪ್ರಕೃತಿಯ ಭೀಕರ ವಿನಾಶವಾಗುತ್ತದೆ. ಮರಗಳು ಹಣ್ಣುಗಳು ಮತ್ತು ಹೂಗಳನ್ನು ಕೊಡುವುದನ್ನು ನಿಲ್ಲಿಸುತ್ತದೆ. ಜನರು ಸಸ್ಯಾಹಾರವನ್ನು ಸಂಪೂರ್ಣವಾಗಿ ತ್ಯಜಿಸಿ ಮಾಂಸಾಹಾರದ ಮೇಲೆ ಅವಲಂಬಿತವಾಗಿರುತ್ತಾರೆ. ಆಹಾರವು ರೋಗಕಾರಕವಾಗಿರುತ್ತದೆ. ಇದರಿಂದಾಗಿ ಜನರು ಕಡಿಮೆ ವಯಸ್ಸಿನಲ್ಲಿಯೇ ರೋಗಗಳಿಗೆ ತುತ್ತಾಗುತ್ತಾರೆ. ಈ ಸಂಕೇತವು ಪ್ರಕೃತಿಯ ಬಗ್ಗೆ ಮಾನವನ ನಿರ್ಲಕ್ಷ್ಯ ಮತ್ತು ಅತಿಯಾದ ಶೋಷಣೆಯ ಪರಿಣಾಮವಾಗಿದೆ. ಅರಣ್ಯ ನಾಶ, ಪರಿಸರ ಮಾಲಿನ್ಯ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ದುರುಪಯೋಗದಿಂದಾಗಿ ಪ್ರಕೃತಿಯ ಸಮತೋಲನ ಹದಗೆಡುತ್ತದೆ. ಮರಗಳು ಫಲಹೀನವಾಗುವುದು ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ನಷ್ಟವು ಪರಿಸರ ಅಸಮತೋಲನವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಸಮಾಜದಲ್ಲಿ ಆಹಾರದ ಕೊರತೆಯಿಂದಾಗಿ ಜನರು ಹಸಿವು ಮತ್ತು ಅಪೌಷ್ಟಿಕತೆಯಿಂದ ಬಳಲುತ್ತಾರೆ. ಈ ಸ್ಥಿತಿಯು ಪರಿಸರ ಸಂರಕ್ಷಣೆ ಮತ್ತು ಪ್ರಕೃತಿಯ ಬಗ್ಗೆ ಗೌರವದ ಮಹತ್ವವನ್ನು ಕಲಿಸುತ್ತದೆ. ಕಡಿಮೆ ಮಳೆ. ಕಲಿಯುಗದ ಅಂತ್ಯದಲ್ಲಿ ಮಳೆ ಬಹಳ ಕಡಿಮೆಯಾಗುತ್ತದೆ. ಹೊಲಗಳಲ್ಲಿ ಧಾನ್ಯಗಳ ಉತ್ಪಾದನೆ ನಿಲ್ಲುತ್ತದೆ ಮತ್ತು ಅಲ್ಪ ಸ್ವಲ್ಪ ಧಾನ್ಯಗಳು ಇದ್ದರೂ ಅವು ಸಣ್ಣದಾಗಿ, ರಸಹೀನವಾಗಿ ಮತ್ತು ಪೌಷ್ಟಿಕಾಂಶವಿಲ್ಲದೆ ಇರುತ್ತವೆ. ಹಣ್ಣುಗಳಲ್ಲಿ ರಸದ ಕೊರತೆಯಾಗುತ್ತದೆ. ಇದರಿಂದಾಗಿ ಜನರು ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುತ್ತಾರೆ. ಇದು ನೈಸರ್ಗಿಕ ಸಂಪನ್ಮೂಲಗಳ ಕೊರತೆಯನ್ನು ತೋರಿಸುತ್ತದೆ. ಈ ಸ್ಥಿತಿಯು ಸಾಮಾಜಿಕ ಮತ್ತು ಆರ್ಥಿಕ ಬಿಕ್ಕಟ್ಟನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಜನರು ಆಹಾರ ಮತ್ತು ನೀರಿನಂತಹ ಮೂಲಭೂತ ಅವಶ್ಯಕತೆಗಳಿಗಾಗಿ ಹೋರಾಡುತ್ತಾರೆ. ಕೃಷಿ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತಗೊಳ್ಳುತ್ತವೆ. ಇದರಿಂದಾಗಿ ಸಮಾಜದಲ್ಲಿ ಹಸಿವು, ಅಶಾಂತಿ ಮತ್ತು ಹಿಂಸಾಚಾರ ಹೆಚ್ಚಾಗುತ್ತದೆ. ಈ ಸಂಕೇತವು ಪರಿಸರ ವಿನಾಶ ಮತ್ತು ಮಾನವನ ನಿರ್ಲಕ್ಷ್ಯದ ಪರಿಣಾಮವಾಗಿದೆ. ಇದು ಪ್ರಕೃತಿಯ ಸಂರಕ್ಷಣೆ ಮತ್ತು ಸಮತೋಲಿತ ಜೀವನದ ಅಗತ್ಯವನ್ನು ನಮಗೆ ನೆನಪಿಸುತ್ತದೆ.
ಸಪ್ತ ಸೂರ್ಯರ ಉದಯ ಮತ್ತು ಮಹಾಪ್ರಳಯ. ಕಲಿಯುಗದ ಅಂತ್ಯದ ಅತ್ಯಂತ ಭಯಾನಕ ಸಂಕೇತವೆಂದರೆ ಏಳು ಸೂರ್ಯರ ಉದಯ. ಭಗವಾನ್ ವಿಷ್ಣು ಸೂರ್ಯನ ಕಿರಣಗಳಲ್ಲಿ ನೆಲೆಸಿ ಭೂಮಿಯ ಮೇಲೆ ಎಲ್ಲ ನೀರನ್ನು ಹೀರಿಕೊಳ್ಳುತ್ತಾರೆ. ಏಳು ಸೂರ್ಯರ ತೀವ್ರ ಉಷ್ಣತೆಯಿಂದಾಗಿ ಇಡೀ ಸೃಷ್ಟಿ ಸುಟ್ಟು ಬೂದಿಯಾಗುತ್ತದೆ. ಇದರ ನಂತರ ಭಗವಾನ್ ವಿಷ್ಣು ರುದ್ರ ರೂಪದಲ್ಲಿ ಮೇಘಗಳನ್ನು ಸೃಷ್ಟಿಸುತ್ತಾರೆ. ಅದು ನೂರು ವರ್ಷಗಳ ಕಾಲ ನಿರಂತರವಾಗಿ ಭೀಕರ ಮಳೆ ಸುರಿಸುತ್ತದೆ. ಈ ಮಳೆಯು ಸೃಷ್ಟಿಯನ್ನು ಜಲಾವೃತಗೊಳಿಸುತ್ತದೆ ಮತ್ತು ಇಡೀ ಪ್ರಪಂಚದ ಅಂತ್ಯವಾಗುತ್ತದೆ. ಈ ಪ್ರಳಯವು ಸೃಷ್ಟಿಯ ಚಕ್ರದ ಒಂದು ಭಾಗವಾಗಿದೆ. ಇದು ಸಂಹಾರದ ನಂತರ ಹೊಸ ಪ್ರಾರಂಭಕ್ಕೆ ದಾರಿ ಮಾಡಿಕೊಡುತ್ತದೆ. ಪಾಪ ಮತ್ತು ಅಧರ್ಮವು ಅದರ ಕಡೆಯ ಹಂತಕ್ಕೆ ತಲುಪಿದಾಗ ಸೃಷ್ಟಿಯ ಅಂತ್ಯ ಅನಿವಾರ್ಯವಾಗುತ್ತದೆ. ಈ ಸಂಕೇತವು ಸೃಷ್ಟಿಯ ಪ್ರತಿಯೊಂದು ಚಕ್ರವು ಹೊಸ ಪ್ರಾರಂಭಕ್ಕೆ ದಾರಿ ಮಾಡಿಕೊಡುತ್ತದೆ ಮತ್ತು ಧರ್ಮದ ಆಚರಣೆಯು ಈ ಚಕ್ರದಲ್ಲಿ ಸಕಾರಾತ್ಮಕ ಕೊಡುಗೆ ನೀಡಲು ನಮ್ಮನ್ನು ಪ್ರೇರೇಪಿಸುತ್ತದೆ ಎಂದು ನಮಗೆ ಕಲಿಸುತ್ತದೆ. ಭಗವಾನ್ ವಿಷ್ಣು ಗರುಡನಿಗೆ ಹೇಳಿದರು, ಈ ವಿನಾಶವು ಕೇವಲ ಅಂತ್ಯವಲ್ಲ, ಬದಲಾಗಿ ಒಂದು ಹೊಸ ಸೃಷ್ಟಿಯ ಆರಂಭ. ಈ ಸೃಷ್ಟಿ ನಾಶವಾದಾಗ ಪರಮಾತ್ಮನು ತನ್ನ ಇಚ್ಛೆಯಿಂದ ಒಂದು ಹೊಸ, ಶುದ್ಧ ಮತ್ತು ಪವಿತ್ರ ಸೃಷ್ಟಿಯನ್ನು ರಚಿಸುತ್ತಾರೆ. ಈ ಹೊಸ ಸೃಷ್ಟಿಯಲ್ಲಿ ಧರ್ಮ, ಸತ್ಯ ಮತ್ತು ಆಧ್ಯಾತ್ಮಿಕತೆ ಮತ್ತೆ ಹುಟ್ಟಿಕೊಳ್ಳುತ್ತವೆ. ಧರ್ಮ ಮತ್ತು ಸತ್ಯವನ್ನು ಪಾಲಿಸಿದ ಜೀವಿಗಳು ಮಾತ್ರ ಈ ಹೊಸ ಸೃಷ್ಟಿಯಲ್ಲಿ ಸ್ಥಾನ ಪಡೆಯುತ್ತವೆ. ಈ ಸಂದೇಶವು ಕಷ್ಟದ ಸಂದರ್ಭಗಳಲ್ಲಿಯೂ ಸತ್ಯ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸುವ ಮೂಲಕ ನಮ್ಮ ಜೀವನವನ್ನು ಸಾರ್ಥಕಗೊಳಿಸಬಹುದು ಎಂದು ಪ್ರೇರೇಪಿಸುತ್ತದೆ. ಕಲಿಯುಗದ ಅಂತ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.